ಸೇಂಟ್ ನಿಕೋಲಸ್ ಚರ್ಚ್, ಬಾಷ್ಮಾಕೋವೊ ಗ್ರಾಮ, ಕಲುಗಾ ಪ್ರದೇಶ, ರಷ್ಯಾ.
ನಾನು ತ್ರಾಪೆಗ್ನಾಯ್ನಲ್ಲಿ ನಿಂತಿದ್ದೇನೆ. ಇಲ್ಲಿ ಗೋಪುರ ಇದೆ, ಇಲ್ಲಿ ಘಂಟಾಗಾರ ಇದೆ. ನೋಡಬಹುದು, ಈ ಗೋಡೆಗಳು ಅರ್ಧವೃತ್ತಾಕಾರದವಾಗಿವೆ. ಅವು ಕೂಡ ಈ ಗೋಡೆಯೊಂದಿಗೆ ಸರಿಯಾಗಿ ಹೊಂದಿಕೆಯಾಗುತ್ತಿಲ್ಲ. ಅಂದರೆ ಅವುಗಳನ್ನು ನಂತರದಲ್ಲಿ ಕಾಣಿಸ್ಗೆ ಅಥವಾ ಇನ್ನಾವುದಕ್ಕೂ ಸೇರಿಸಲಾಗಿದೆ. ಈ ಬದಿಯಲ್ಲೂ ಕೂಡ ಹೀಗೆ ಇದೆ ನೋಡಿ. ಅದನ್ನು ಇಲ್ಲಿ ಸೇರಿಸಿದ್ದರು, ಎಲ್ಲೋ ತೊಡೆಯಿದ್ದರು. ಅಂದರೆ ಅದು ಯಾವ ರೀತಿಯಲ್ಲೂ ಜೋಡಣೆಯಾಗಿಲ್ಲ. ಹೊರಗಿನಿಂದಲೂ ಸ್ಪಷ್ಟವಾಗಿ ಕಾಣುತ್ತದೆ. ದೇವಾಲಯದ ಕಟ್ಟಡವು ಕಾಲಂಗಳೊಂದಿಗೆ ಮತ್ತು ತ್ರಾಪೆಗ್ನಾಯ್ಗಳು ಅವು ಯಾವ ರೀತಿಯಲ್ಲೂ ಜೋಡಣೆಯಾಗಿಲ್ಲ. ಇಲ್ಲಿ ಇತ್ತಿದ್ದ ಇಟ್ಗಳನ್ನು ಸೇರಿಸಿದ್ದಾರೆ, ಹಾಗೆ ಶಿಲುಬು ಇದ್ದಂತೆ ಇದೆ. ಅದು ಸ್ಪಷ್ಟವಾಗಿ ಕಾಣಿಸುತ್ತದೆ. ಇನ್ನೂ ಒಂದು ಸ್ಪಷ್ಟವಾಗಿ ಕಾಣುತ್ತದೆ, ತ್ರಾಪೆಗ್ನಾಯ್ ಅನ್ನು ನಂತರದಲ್ಲಿ ಸೇರಿಸಲಾಗಿದೆ. ಅಂದರೆ ನಮ್ಮ ಬಳಿ ದೊಡ್ಡದಾದ ಕಿಟಕಿಗಳು ಬಾರಾಬಾನ್ನಲ್ಲಿ ಇವೆ, ಆದರೆ ತ್ರಾಪೆಗ್ನಾಯ್ ಬದಿಯಿಂದ ನೋಡಿದರೆ ಕಿಟಕಿ ಚಿಕ್ಕದಾಗಿದೆ ಮತ್ತು ಇಲ್ಲಿ ಹೊರಗಿನಿಂದ ಮಾತ್ರ ಗಡಸು ಮಾಡಲಾಗಿದೆ, ಒಳಗೆ ಗಡಸು ಮಾಡಿಲ್ಲ, ಅಲ್ಲಿ ಅಟ್ಟಿಕೆಯಾಗಿತ್ತು. ಆದರೆ ನಾವು ಇಚುಗಳನ್ನು ನೋಡಿದರೆ ಇಲ್ಲಿ ಕೂಡ ದೊಡ್ಡ ಕಿಟಕಿ ಇದ್ದಿತು ಎಂಬುದು ಕಾಣಿಸುತ್ತದೆ. ಇದನ್ನು ಸರಳವಾಗಿ ಮುಚ್ಚಲಾಗಿದೆ. ಇಲ್ಲಿ ಚೆನ್ನಾಗಿ ಕಾಣುತ್ತದೆ. ಇದರ ಅವಶೇಷಗಳು ಇಲ್ಲಿವೆ. ಇದು ಇತರಗಳ ಮಟ್ಟದಲ್ಲಿದೆ. ಇದು ಇದ್ದಿತು. ಅದನ್ನು ತೆಗೆದು ಮುಚ್ಚಿದರು ಮತ್ತು ತ್ರಾಪೆಗ್ನಾಯ್ಗೆ ಹತ್ತಿರದ ಮೇಲ್ಛಾವಣಿಯನ್ನು ಮಾಡಿದರು.
ಅಂದರೆ ತ್ರಾಪೆಗ್ನಾಯ್ ಮೊದಲು ಇರಲಿಲ್ಲ. ಆದರೆ ಹಾಗಾದರೆ ಈ ದೊಡ್ಡ ದ್ವಾರವು ದೇವಾಲಯದಿಂದ ಹೊರಬಂದು ಗಂಟೆ ಮಂಟಪದ ಕಡೆಗೆ ಹೋಗುತ್ತಿತ್ತು. ಅದು ಹೇಗೆ? ಅದು ನೇರವಾಗಿ ಹೊರಗೆ ಹೋಗುತ್ತಿತ್ತ?